ನಂಜನಗೂಡು ದೇವಸ್ಥಾನದಲ್ಲಿ ಏನು ಧಾರ್ಮಿಕ ಕಾರ್ಯಗಳು ನಡೀತಾ ಇದ್ದಾವೆ, ಜಾಗರಣೆ, ಶಿವರಾತ್ರಿ ಜಾಗರಣೆ ವಿಚಾರವಾಗಿ ಇದು ಕಮರ್ಷಿಯಲ್ ಆಗ್ಬಿಟ್ಟಿದೆ.
ಜಾಗರಣ.
ಇವಾಗ ವ್ಯಾಪಾರ ಮಾಡ್ತಾಯಿದ್ದಾರೆ. ಮೊದಲೆಲ್ಲ ಹಿಂದೆ ಎಲ್ಲ ನಾವು ನೋಡ್ದಂಗೆ ಉಚಿತವಾಗಿ ಬಂದು ಆ ಕಾರ್ಯಕ್ರಮಗಳನ್ನ ನಡೆಸ್ಕೊಳ್ಬಿಟ್ಟು ಹೋಗ್ತಾಯಿದ್ರು, ದೇವ್ರ ಸೇವೆಗೆ ಪಾತ್ರರಾಗ್ತಾಯಿದ್ರು. ಆ ಭಕ್ತಾದಿಗಳು ಅದೇ ಅದೇ ರೀತಿ ಸ್ಪಂದಿಸಿ ಬೆಳಗ್ಗೆ ತನಕ ಜಾಗರಣೆ ಮಾಡಿ ಹೋಗ್ತಾಯಿದ್ರು. ಇವತ್ತು ಧಾರ್ಮಿಕ ಕಾರ್ಯಗಳು ಏನಾಗಿದೆ ಅಂದರೆ ಡ್ಯಾನ್ಸ್ ಮಾಡೋದಕ್ಕೆ, ಕುಣಿಯೋದಕ್ಕೆ, ಮೋಜು ಮಸ್ತಿ ಮಾಡೋ ತಾಣಗಳಾಗ್ಬಿಟ್ಟಿದೆ ಇವಾಗ. ಅದನ್ನು ನೀವು ನೋಡಿದಿರಿ ಹಿಂದೆ ಎಲ್ಲ. ಇವತ್ತು ಐವತ್ತು ಲಕ್ಷ ರೂಪಾಯಿನ ಎಸ್ಟಿಮೇಷನ್ ಮಾಡಿದ್ದಾರೆ ಅಂತಂದರೆ ಇದು ನಾಚಿಕೆಗೇಡಿನ ಸಂಗತಿ. ನಂಜನಗೂಡಿನಲ್ಲಿ ಭಕ್ತಾದಿಗಳು ಇದು ಒಂದು ಧಾರ್ಮಿಕ ಕ್ಷೇತ್ರ, ಇಡೀ ವಿಶ್ವದಾದ್ಯಂತ ಹೆಸರುವಾಸಿಯಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಏನು ಮೂಲಭೂತ ಸೌಕರ್ಯಗಳು ಬೇಕು, ಆ ಜ ಭಕ್ತಾದಿಗಳು ಹೊರಗಡೆಯಿಂದ ಬಂದವ್ರಿಗೆ ವ್ಯವಸ್ಥಿತವಾದ ಡಾರ್ಮೆಟ್ರಿ ಬೇಕು. ಆ ಬೀದಿಲೆಲ್ಲ ಮಲಗಿರ್ತಾರೆ. ಈಗ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ, ಹಿಂಡಿ ಹಿಂಡಿಯಾಗಿ ನಮ್ಮ ಹಳ್ಳಿಗಳಿಂದೆಲ್ಲ. ಅವರೆಲ್ಲ ಬಂದಾಗ ನೈಟು ಬಸ್ ಇರಲ್ಲ, ಬೆಳಗ್ಗೆ ಟೈಮ್ ಕಾಲ್ನಡಿಗೆಯಲ್ಲಿ ಹೋಗ್ಬೇಕು ಅಂತಾರೆ. ಈ ಬಂದು ಈ ಕೈ ಶಾಲೆಗಳಲ್ಲೆಲ್ಲ ಮಲಗಿರ್ತಾರೆ. ಅದನ್ನೆಲ್ಲ ನೋಡಿ ಒಂದು ವ್ಯವಸ್ಥೆ ಮಾಡಬೇಕು. ಆ ಧರ್ಮಸ್ಥಳ ಮತ್ತು ಮಹದೇಶ್ವರ ಬೆಟ್ಟದಲ್ಲಿ ಇದೆಯಲ್ಲ, ಆ ಥರ ಪ್ರಾಧಿಕಾರ ಆಗಬೇಕು. ಅದಾದರೆ ಜನಗಳಿಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಈ ಅದ್ದೂರಿ ಆಚರಣೆ ಜಾಗರಣೆ ಅದು ಬೇಕಾ ಅಂತ?
ಅದ್ದೂರಿ ಜಾಗರಣೆ ಆಚರಣೆ ಬೇಕಾಗಿಲ್ಲ, ಇದು ಧಾರ್ಮಿಕ ಕಾರ್ಯ. ಜಾಗರಣೆ ಮಾಡೋದು ಏನಕ್ಕೆ? ದೇವ್ರ ಭಕ್ತಿ, ಭಕ್ತಿಯಿಂದ ದೇವ್ರನ್ನ ಪೂಜಿಸಿ ನಾವು ಒಂದು ವ್ಯವಸ್ಥಿತವಾದ ಒಂದು ನಮ್ಮ ಮನಸ್ಸಿಗೆ ನೆಮ್ಮದಿ ಬರಲಿ ಅಂತಂದ್ರೆ ಧಾರ್ಮಿಕ ನಂಬಿಕೆಯಿಂದ ಇಲ್ಲಿ ಬರ್ತಾರೆ. ಇಲ್ಲಿ ಒಂದು ಪೌರಾಣಿಕ ನಾಟಕನೋ ಅಥವಾ ಶಾಸ್ತ್ರೀಯ ಆ ನೃತ್ಯನೋ ಮತ್ತು ಸಂಗೀತ ಕಾರ್ಯಕ್ರಮಗಳು ನಡೆದ್ರೆ ಸಂತೋಷ.
ಸಂಗೀತ ಕಾರ್ಯಕ್ರಮ
ಆದರೆ ಇವರು ಐವತ್ತು ಲಕ್ಷ ರೂಪಾಯಿನ ಕಾರ್ಯಕ್ರಮ ಹಾಕೊಂಡಿರಲ್ಲ, ಅದು ಬೇಕಾಗಿರಲಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಕ್ರಮ ತಗೋಬೇಕು.
ಜಿಲ್ಲಾಡಳಿತ ಇದನ್ನ ನಿಲ್ಲಿಸಿ ಏನು ಉಚಿತ ಸೇವೆ ಕೊಡ್ತಾ ಇದ್ರು ಹಿಂದೆ ಎಲ್ಲ ಬೆಳಿಗ್ಗೆ ಇವತ್ತು Andolana ದಿನಪತ್ರಿಕೆಯಲ್ಲಿ ಬಂದಿದೆ, ಆ ಪಾಪೇಗೌಡರು ಅನ್ನೋರು ಬಂದು ಫ್ರೀಯಾಗಿ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ರು. ಹರಿಕತೆ ಮತ್ತು ಸಾಮಾಜಿಕ ಪೌರಾಣಿಕ ನಾಟಕಗಳು ಅದನ್ನೆಲ್ಲ ಮಾಡ್ತಿದ್ರು. ಇಲ್ಲೂ ಲೋಕಲ್ ಆಗಿ ನಮ್ಮ ನೃತ್ಯ ಶಾಲೆಗಳಿದ್ದಾವೆ, ಭರತನಾಟ್ಯ ಶಾಲೆಗಳಿದೆ, ಅಂಥವ್ರನ್ನೆಲ್ಲ ಕರೆದು ಪ್ರೋತ್ಸಾಹ ಕೊಟ್ಟರೆ ಅವ್ರಿಗೆ ಒಂದು ವೇದಿಕೆ ಕೊಟ್ಟಂಗೂ ಆಗುತ್ತೆ, ಆ ಜನಗಳಿಗೆ ಮನೋರಂಜನೆ ಸಿಗುತ್ತೆ, ಇಲ್ಲಿ ದೇವ್ರ ಕಾರ್ಯಕ್ರಮನೂ ಆಗುತ್ತೆ. ಇದೇ ದುಡ್ಡಲ್ಲಿ ಇವರು ಸಾರ್ವಜನಿಕರಿಗೆ ಬಳಕೆ ಆಗಂತಂದಾಗ ನೋಡಿ, ಆ ಹುಣ್ಣಿಮೆಗೆ ಸೋಮವಾರ, ಪ್ರತಿ ಸೋಮವಾರ ಪ್ರತಿ ಹುಣ್ಣಿಮೆಗೆ ವೀಕೆಂಡಲ್ಲಿ ಬನ್ನಿ. ಇವತ್ತು ನೀವು ಬಂದಿರೋದು ಗುರುವಾರ, ಜನ ಕಡಿಮೆ ಇದೆ. ನೀವು ವೀಕೆಂಡ್ ಶುಕ್ರವಾರ, ಶನಿವಾರ, ಭಾನುವಾರ ಬನ್ನಿ, ಹುಣ್ಣಿಮೆಗೆ ಬನ್ನಿ, ಇಲ್ಲೆಲ್ಲ ನಿಂತ್ಕೊಳ್ಳೋಕ್ಕೆ ಸ್ಥಳ ಇರಲ್ಲ. ಅವರೆಲ್ಲ ಪಾಪ ಬಿಸಿಲು ಮಳೆ ಬಂದರೆ ಅಸ್ತವ್ಯಸ್ತ ಆಗುತ್ತೆ. ಅವ್ರಿಗೆ ವ್ಯವಸ್ಥಿತವಾದ ಇಲ್ಲಿ ಲೈನಲ್ಲಿ ಹೋಗೋದಕ್ಕೆ ಅದನ್ನೆಲ್ಲ ನೆರಳು ಮಾಡಿ ಅದು ಕ ಏನು ಒಂದು ಪ ಪರ್ಮನೆಂಟ್ ಕಾರ್ಯಕ್ರಮಗಳು. ಅದ್ರ ಜೊತೆಗೆ ಇಲ್ಲಿ ಕಳ್ತನಗಳಾಗ್ತಾ ಇದ್ದಾವೆ. ಪೊಲೀಸವರು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಆದರೆ ಆ ಕಳ್ತನಗಳಿಗೆ ತಡೆ ಹಿಡಿಯಬೇಕು ಅಂದರೆ ಇವರು ದೇವಸ್ಥಾನದ ವತಿಯಿಂದ ಸಿ ಸಿ ಕ್ಯಾಮ್ರಾಗಳ ಪರ್ಮನೆಂಟಾಗಿ ಹಾಕಬೇಕು. ಲಾಸ್ಟ್ ಇಯರು ಜಾತ್ರೆ ನಡೀತು ಏಪ್ರಿಲ್, ನೆಕ್ಸ್ಟ್ ಇಯರ್ ಜಾತ್ರೆ ಬರುತ್ತೆ, ಅದಕ್ಕೆ ಸಿ ಸಿ ಕ್ಯಾಮ್ರಾ ಹಾಕ್ತಾರೆ ಇವರು ಬಾಡಿಗೆಯಿಂದ. ಬಾಡಿಗೆಗೆ ತಗೊಳ್ಳೋಂಥ ದುಡ್ಡು ಕ್ಯಾಮ್ರಾದಲ್ಲಿ ಎರಡು ಸತಿಗೆ ಎರಡು ವರ್ಷಕ್ಕೆ ಆಗಿದ್ರೆ ದುಡ್ಡು ಹಾಕಿ ಪರ್ಮನೆಂಟ್ ಇದೇ ಆಗ್ಬಿಡುತ್ತೆ.
ಓಕೆ
ಅದ್ರ ಜೊತೆಗೆ ಹೋದ ಸತಿ ಕಳ್ತನದಾಗ ಪೊಲೀಸವ್ರು ಹೇಳ್ತಾ ಇದ್ರು, ಇಲ್ಲಿ ಕಳ್ತನ ಇತ್ತು, ಅವ್ರನ್ನ ಟ್ರೇಸ್ ಮಾಡಬೇಕು, ಆ ಇದು ಕೊಡಿ, ಡಿ we are ಕೊಡಿ ಅಂತ ಕೇಳ್ತಾರೆ. ಡಿ we are ಕೇಳಿದಾಗ ಜಾಸ್ತಿ ಆಗ್ಬಿಟ್ಟು ಆ ಡಿ we are ಸಪೋರ್ಟೇ ಮಾಡಲ್ಲ,
ಓಕೆ ಹಾಂ.
ಅದು ಜಾಸ್ತಿ ಆಗಿ ಆ ಥರ ಇವರು ಅದಕ್ಕೆ ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಡ್ತಾರೆ. ಅದ್ರ ಬದಲು ಇವರು ಪರ್ಮನೆಂಟಾಗಿ ಸುತ್ತ ನಮ್ಮ ದೇವಸ್ಥಾನ ಸುತ್ತ ರಥದ ಬೀದಿ ಸುತ್ತ ಹಾಕ್ಬಿಟ್ರೆ ನಂಜನಗೂಡು ಜನತೆಗೂ ನೆಮ್ಮದಿಯಾಗಿರ್ಬೋದು, ಬರ್ತಕ್ಕಂಥ ಭಕ್ತಾದಿಗಳು ಶಾಂತಿಯುತವಾಗಿ ನಮ್ಗೆ ಇನ್ನೇನು ತೊಂದರೆ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗಿ ವ್ಯವಸ್ಥಿತವಾಗಿ ಅಂಥ ಕಾರ್ಯಕ್ರಮಗಳು ಆಗಬೇಕು ಅನ್ನೋದು ನಾವು ಈ ಮೂಲಕ ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತೀವಿ.